ಹಲೋ ನಮಸ್ಕಾರ, ಹೊಸದೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಹಲವಾರು ಕಾರಣಗಳಿಂದ ಇಷ್ಟು ದಿವಸ ವಿಡಿಯೋ ಹಾಕ್ತಾ ಇರಲಿಲ್ಲ. ಆದರೆ ಇವತ್ತಿನಿಂದ ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ಸ್ ವಿಡಿಯೋಗಳು ರಾತ್ರಿ ಅಥವಾ ಬೆಳಿಗ್ಗೆ ನಮ್ಮ ಚಾನೆಲ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಅದಕ್ಕಾಗಿ ಈಗಲೇ ನೀವೊಂದು ಸಿನಿಮಾ ಪ್ರೇಮಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟನ್ನು ಮಾಡಿ. ಹಾಗಾದರೆ ಬನ್ನಿ ಡೈರೆಕ್ಟಾಗಿ ವಿಡಿಯೋಕ್ಕೆ ಹೋಗುವ. ಕನ್ನಡದಿಂದ ನಿನ್ನೆ Agnathavaasi ಎನ್ನುವ ಸಿನಿಮಾವು ರಿಲೀಸ್ ಆಗಿದೆ. ರಂಗಾಯಣ ರಘು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಸಿನಿಮಾದ ಮೇಲೆ ದೊಡ್ಡ ನಿರೀಕ್ಷೆ ಇತ್ತು. ಸಿನಿಮಾವು ನಿರೀಕ್ಷೆಯನ್ನೇ ಪೂರೈಸಿದ್ದು ಇದೀಗ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಒಂದೊಳ್ಳೆಯ ಸ್ಕ್ರೀನ್ ಕೌಂಟ್ನಲ್ಲಿ ಸಿನಿಮಾವು ಇದೀಗ ಕರ್ನಾಟಕದಾದ್ಯಂತ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದೆ. ಇನ್ನು ಹೊಸದಾಗಿ ತಮಿಳಿನಿಂದ ಇತ್ತೀಚೆಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಗುಡ್ ಬ್ಯಾಡ್ ಅಗ್ಲಿ ಎನ್ನುವ ಅಜಿತ್ ಅವರ ಸಿನಿಮಾ. ಈ ಸಿನಿಮಾವು ಏಪ್ರಿಲ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಸದ್ದನ್ನು ಮಾಡಲು ಸಾಧ್ಯವಾಗಿದ್ದು, ರಿಲೀಸ್ ಆದ ಮೊದಲ ದಿವಸ ತಮಿಳುನಾಡು ಬಾಕ್ಸ್ ಆಫೀಸಿನಿಂದ ಮಾತ್ರವೇ ಈ ಸಿನಿಮಾವು 30 ಕೋಟಿ ಕಲೆಕ್ಷನ್ ಮಾಡಿದೆ ಎನ್ನುವುದನ್ನು ಸ್ವತಃ ಸಿನಿಮಾ ತಂಡವು ಅಪ್ಡೇಟ್ ಕೊಟ್ಟಿದ್ದಾರೆ. ಸಿನಿಮಾವು ಇದೀಗ ಒಳ್ಳೆ ಕಲೆಕ್ಷನ್ ಅನ್ನು ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಈ ಸಿನಿಮಾವನ್ನು ಅಧಿಕ್ ರವಿಚಂದರ್ ಎನ್ನುವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾ ಆದ ಬಳಿಕ ಅಜಿತ್ ಅವರ ಕೆರಿಯರ್ನ 64ನೇ ಸಿನಿಮಾವನ್ನು ಕೂಡ ಅಧಿಕ್ ಅವರೇ ನಿರ್ದೇಶನ ಮಾಡಲಿದ್ದಾರೆ ಎನ್ನುವುದನ್ನು ಕೂಡ ಸಿನಿಮಾ ತಂಡವು ಇದೀಗ ಅಪ್ಡೇಟ್ ಕೊಟ್ಟಿದ್ದಾರೆ. ಇನ್ನು ಹೊಸದಾಗಿ ಇತ್ತೀಚೆಗೆ ರಿಲೀಸ್ ಆಗಿರುವ ಮಲಯಾಳಂದ ರಿಲೀಸ್ ಆಗಿರುವ ಸಿನಿಮಾವಾಗಿದೆ ಆಲಪ್ಪುಜ ಜಿಮ್ಖಾನ ಎನ್ನುವ ಸಿನಿಮಾ. ಪ್ರೇಮಲು ಖ್ಯಾತಿಯ ನಟ ನಸ್ಲಿನ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಈ ಸಿನಿಮಾವು ರಿಲೀಸ್ ಆದ ಮೊದಲ ದಿವಸ ಕರ್ನಾಟಕದಲ್ಲಿ ಒಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ಓಡಿದ್ದು, ಎರಡನೇ ದಿವಸ ಇದಕ್ಕಿಂತಲೂ ಹೆಚ್ಚಿನ ಸ್ಕ್ರೀನ್ನಲ್ಲೇ ರಿಲೀಸ್ ಆಗಿದೆ. ಈ ಸಿನಿಮಾವು ಮೊದಲ ದಿವಸ ಕರ್ನಾಟಕ ಬಾಕ್ಸ್ ಆಫೀಸಿನಿಂದ ಮಾತ್ರ 25 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಇನ್ನು ಏಪ್ರಿಲ್ 10ಕ್ಕೆ ಮಲಯಾಳಂದ ರಿಲೀಸ್ ಆಗಿರುವ ಮತ್ತೊಂದು ಚಿತ್ರವಾಗಿದೆ ಬಜೂಕಾ ಎನ್ನುವ ಮಮ್ಮೂಟಿ ಅಭಿನಯದ ಈ ಸಿನಿಮಾ. ಈ ಸಿನಿಮಾಕ್ಕೂ ಕೂಡ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಮಾರಣ ಮಾಸ್ ಎನ್ನುವ ಬೇಸಿಲ್ ಜೋಸೆಫ್ ಅಭಿನಯದ ಸಿನಿಮಾ ಕೂಡ ಏಪ್ರಿಲ್ 10ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಈ ಸಿನಿಮಾಕ್ಕೂ ಕೂಡ ಒಂದೊಳ್ಳೆ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಕನ್ನಡದಿಂದ ವಿದ್ಯಾಪತಿ ಎನ್ನುವ ನಾಗಭೂಷಣ್ ಅಭಿನಯದ ಸಿನಿಮಾವು ರಿಲೀಸ್ ಆಗಿ ಇದೀಗ ಒಳ್ಳೆ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ತಾ ಇದೆ. ಡಾಲಿ ಧನಂಜಯ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದು, ಈ ಸಿನಿಮಾದಲ್ಲಿ ಒಂದು ಗೆಸ್ಟ್ ರೋಲ್ನಲ್ಲಿ ಡಾಲಿ ಧನಂಜಯ್ ಅವರು ಕೂಡ ಕಾಣಿಸಿಕೊಂಡಿದ್ದಾರೆ. KRG studios ಅವರು ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಕೂಡ ಮಾಡಿದ್ದಾರೆ. ಇನ್ನು ಕನ್ನಡದಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಶಿವಣ್ಣನವರ ಪುತ್ರಿ ನಿವೇದಿತಾ ಶಿವರಾಜ್ ಕುಮಾರ್ ಅವರು ನಿರ್ಮಾಣ ಮಾಡಿರುವ ಮೊದಲ ಸಿನಿಮಾ ಫೈರ್ ಫ್ಲೈ ಎನ್ನುವ ಸಿನಿಮಾ. ವಂಶಿ ಎನ್ನುವರು ಪ್ರಮುಖ ಪಾತ್ರದಲ್ಲಿ ನಟಿಸಿ ನಿರ್ದೇಶನ ಮಾಡಿ ಈ ಸಿನಿಮಾವು ತಯಾರಾಗ್ತಾ ಇದ್ದು, ಸಿನಿಮಾದ ಟ್ರೈಲರ್ ಏಪ್ರಿಲ್ 13ಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾವು ಏಪ್ರಿಲ್ 24ಕ್ಕೆ ಥಿಯೇಟರ್ಗೆ ರಿಲೀಸ್ ಕೂಡ ಆಗ್ತಾ ಇದೆ. ಇದೀಗ ಭಾರತೀಯ ಸಿನಿಮಾ ರಂಗದ ಅತಿದೊಡ್ಡ ಸಿನಿಮಾ ಒಂದು ತಯಾರಾಗ್ತಾ ಇದೆ. ಈ ಹಿಂದೆ ನಾನು ಅಪ್ಡೇಟ್ ಕೊಟ್ಟಂತೆ ಅಲ್ಲು ಅರ್ಜುನ್ ಅವರ ಮುಂದಿನ ಸಿನಿಮಾದ ಅಧಿಕೃತವಾದ ಘೋಷಣೆ ನಡೆದಿದ್ದು, ಈ ಸಿನಿಮಾವನ್ನು ಜವಾನ್, ತೆರಿ ಎಂಬಿತ್ಯಾದಿ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳ ನಿರ್ದೇಶಕ ಆಟ್ಲಿ ಅವರು ನಿರ್ದೇಶನ ಮಾಡಲಿದ್ದಾರೆ. ಸದ್ಯಕ್ಕೆ ಆಟ್ಲಿ ಅವರ ಕೆರಿಯರ್ನ ಆರನೇ ಸಿನಿಮಾ, ಅಲ್ಲು ಅರ್ಜುನ್ ಅವರ ಕೆರಿಯರ್ನ 22ನೇ ಸಿನಿಮಾವಾಗಿ ಈ ಸಿನಿಮಾವು ತಯಾರಾಗ್ತಾ ಇದ್ದು, ಚಿತ್ರಕ್ಕೆ ಟೈಟಲ್ ಇಡಲಾಗಿಲ್ಲ. ಈ ಸಿನಿಮಾವು ಹಾಲಿವುಡ್ ಲೆವೆಲ್ನಲ್ಲಿ ಒಂದು ಮಾರ್ವೆಲ್ ಸಿನಿಮಾಗಳ ರೀತಿ ಬರ್ತಾ ಇರುವ ಸಿನಿಮಾ ಅಂತ ಅಭಿಪ್ರಾಯ ಪಡ್ತಿದ್ದಾರೆ ಸಿನಿಮಾ ತಂಡ. ಭಾರತದ ಅತಿದೊಡ್ಡ ಬಜೆಟ್ನ ಸಿನಿಮಾವಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ಸಿನಿಮಾದ ಶೂಟಿಂಗ್ ಈ ವರ್ಷದ ಕೊನೆಯಲ್ಲಿ ಆರಂಭ ಮಾಡಲು ಸದ್ಯಕ್ಕೆ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಾಯಿ ಅಭಯಂಕರ್ ಎನ್ನುವ ಯುವ ಸಂಗೀತ ನಿರ್ದೇಶಕ ಈ ಸಿನಿಮಾಗೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಇನ್ನು ಕನ್ನಡದಿಂದ ಧನ್ವೀರ್ ಅಭಿನಯದ ವಾಮನ ಎನ್ನುವ ಸಿನಿಮಾ ಕೂಡ ಇದೀಗ ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿದೆ. ಈ ಚಿತ್ರಕ್ಕೂ ಕೂಡ ಒಂದು ಅವರೇಜ್ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಭಾರತೀಯ ಸಿನಿಮಾ ರಂಗದಿಂದ ಹೊಸದಾಗಿ ರಿಲೀಸ್ ಆಗಲಿರುವ ಒಂದು ಮಲ್ಟಿ ಸ್ಟಾರರ್ ಸಿನಿಮಾವಾಗಿದೆ ಕಣ್ಣಪ್ಪ ಎನ್ನುವ ಸಿನಿಮಾ. ಪ್ರಭಾಸ್, ಅಕ್ಷಯ್ ಕುಮಾರ್, ಮೋಹನ್ ಲಾಲ್, ವಿಷ್ಣು ಮಂಚು ಸೇರಿದಂತೆ ಒಂದು ದೊಡ್ಡ ತಾರಾಗಣವೇ ಈ ಸಿನಿಮಾದ ಮೇಲೆ ಇದ್ದು, ನೈಜ ಘಟನೆಯನ್ನು ಆಧಾರ ಮಾಡಿಟ್ಟುಕೊಂಡು 5 ಭಾಷೆಗಳಲ್ಲಿ ಈ ಸಿನಿಮಾವು ತಯಾರಾಗಿದೆ. ಜೂನ್ 27ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ತಮಿಳಿನಿಂದ ಚಿಯಾನ್ ವಿಕ್ರಮ್ ಅಭಿನಯದಲ್ಲಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ವೀರ ಧೀರ ಸೂರನ್ ಎನ್ನುವ ಸಿನಿಮಾದ ಎರಡನೇ ಭಾಗ. ಸೀಕ್ವೆಲ್ ಚಿತ್ರವಾಗಿ ಈ ಸಿನಿಮಾವು ರಿಲೀಸ್ ಆಗಿದ್ದು, ಮುಂದಕ್ಕೆ ಈ ಸಿನಿಮಾದ ಪ್ರೀಕ್ವೆಲ್ ಸಿನಿಮಾ ರಿಲೀಸ್ ಆಗಲಿದೆ. ಸಿನಿಮಾವು ಕರ್ನಾಟಕದಲ್ಲಿ ರಿಲೀಸ್ ಆಗಿ ಒಳ್ಳೆ ಕಲೆಕ್ಷನ್ ಅನ್ನು ಕೂಡ ಮಾಡಿದ್ದು, ಈಗಾಗಲೇ 3 ಕೋಟಿ ಗಡಿಯನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಈ ಸಿನಿಮಾವು ದಾಟಿದೆ. ಇನ್ನು ಈ ಸಿನಿಮಾವು ಇದೀಗ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ 3.5 ಕೋಟಿಯ ಒಳಗೆ ಕಲೆಕ್ಷನ್ ಮಾಡಲಿದೆ. ಇನ್ನು ಸಲ್ಮಾನ್ ಖಾನ್ ಅವರ ಸಿಕಂದರ್ ಎನ್ನುವ ಸಿನಿಮಾ ಕೂಡ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ ಇದೀಗ ಒಳ್ಳೆಯ ಕಲೆಕ್ಷನ್ ಅನ್ನು ಕರ್ನಾಟಕದಲ್ಲಿ ಪಡೆದುಕೊಂಡಿದ್ದು, ಈಗಾಗಲೇ 8 ಕೋಟಿಯ ಸನಿಹ ಸಿನಿಮಾವು ಕಲೆಕ್ಷನ್ ಮಾಡ್ತಾ ಬರ್ತಾ ಇದೆ. 8 ಕೋಟಿಯ ಒಳಗೇನೆ ಸಿನಿಮಾವು ಫೈನಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿ ಮಾಡಲಿದ್ದು, ಸಿನಿಮಾವು ಥಿಯೇಟರ್ಗಳಲ್ಲಿ ಅಟ್ಟರ್ ಫ್ಲಾಪ್ ಸಿನಿಮಾವಾಗಿ ಕಾಣಿಸಿಕೊಂಡಿದೆ. ರಶ್ಮಿಕಾ ಮಂದಣ್ಣ ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ರು. ಮಲಯಾಳಂನ ಅತಿದೊಡ್ಡ ಬಜೆಟ್ನ ಸಿನಿಮಾ ಎಂಬುರಾನ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿದೆ. ಲೂಸಿಫರ್ ಎನ್ನುವ 2019ರ ಮಲಯಾಳಂನ ಸೂಪರ್ ಡೂಪರ್ ಹಿಟ್ ಸಿನಿಮಾದ ಪ್ರೀಕ್ವಲ್ ಸೀಕ್ವಲ್ ಕಥೆಯಾಗಿ ಈ ಚಿತ್ರವು ತಯಾರಾಗಿದ್ದು, ಇದೀಗ ಈ ಸಿನಿಮಾಗೆ ಥಿಯೇಟರ್ಗಳಲ್ಲಿ ಫುಲ್ ಆನ್ ಫುಲ್ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಸಿನಿಮಾವು ಹಲವಾರು ರೆಕಾರ್ಡ್ಗಳನ್ನೇ ಬ್ರೇಕ್ ಮಾಡಿದ್ದು, ಮಲಯಾಳಂ ಸಿನಿಮಾ ರಂಗದಲ್ಲಿ ಇದುವರೆಗೂ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಸಿನಿಮಾವು ಪಡೆದುಕೊಂಡಿದೆ. ಈಗಾಗಲೇ 250 ಕೋಟಿ ಗಡಿಯನ್ನು ದಾಟಿದೆ ಈ ಸಿನಿಮಾ. ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲೂ ಕೂಡ ಸಿನಿಮಾವು ಒಂದು ದೊಡ್ಡ ಕಲೆಕ್ಷನ್ ಅನ್ನೇ ಮಾಡಿಕೊಂಡಿದೆ. ಸಿನಿಮಾವನ್ನು ಕರ್ನಾಟಕದಾದ್ಯಂತ ಹೋಂಬಾಲೆ ಫಿಲ್ಮ್ಸ್ ಅವರು ವಿತರಣೆ ಮಾಡಿದ್ದು, ಸಿನಿಮಾವು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡ್ತಾ ಇರುವ ಒಂದು ಮಲಯಾಳಂ ಸಿನಿಮಾ ಎನ್ನುವ ದಾಖಲೆಯನ್ನು ಕೂಡ ಪಡೆದುಕೊಂಡಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ತಯಾರಾಗಿರುವ ಒಂದು ಚಿತ್ರವಾಗಿದೆ ವಿಷ್ಣುಪ್ರಿಯ ಎನ್ನುವ ಸಿನಿಮಾ. ಸಿನಿಮಾವು ಇದೀಗ OTTಯಲ್ಲಿ ರಿಲೀಸ್ ಆಗಿದ್ದು, ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಶ್ರೇಯಸ್ ಮಂಜು ಅವರು ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಟಿಸಿದ್ದು, ಈ ಸಿನಿಮಾದಲ್ಲಿ ಕಣ್ಸನ್ನೇ ಹುಡುಗಿ ಪ್ರಿಯಾ ವಾರಿಯರ್ ಅವರು ಹೀರೋಯಿನ್ ಆಗಿ ನಟಿಸಿದ್ರು. ಈ ಸಿನಿಮಾವು ಯಾವತ್ತೇ ಥಿಯೇಟರ್ಗೆ ರಿಲೀಸ್ ಆಗಬೇಕಿತ್ತು, ಆದರೆ ಹಲವಾರು ಕಾರಣಗಳಿಂದ ಸಿನಿಮಾದ ರಿಲೀಸ್ ತಡವಾಗಿತ್ತು.
ಇನ್ನು ಅರ್ಜುನ್ ಸರ್ಜಾ ನಿರ್ದೇಶನ ಮಾಡಿ ಮೊದಲ ಬಾರಿಗೆ ನಿರ್ದೇಶನ ಮಾಡಿ ತಯಾರಾಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ಸೀತಾಪಯಣ ಎನ್ನುವ ಒಂದು ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾ. ಈಗಾಗಲೇ ಹಲವಾರು ಪೋಸ್ಟರ್ಸ್ಗಳು ಸಿನಿಮಾದ್ದು ರಿಲೀಸ್ ಆಗಿದ್ದು, ಚಿತ್ರವು ಈ ವರ್ಷವೇ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಕೆಲವೇ ದಿನಗಳಲ್ಲಿ ರಿಲೀಸ್ ಡೇಟ್ ಕುರಿತು ಅಧಿಕೃತವಾದ ಅಪ್ಡೇಟ್ ಕೂಡ ಬರ್ತಾ ಇದೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಧ್ರುವ ಸರ್ಜಾ ಅವರು ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವುದನ್ನು ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡುವ ಮೂಲಕ ಇದೀಗ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಸಲಾರ್, ಕೆಜಿಎಫ್ ಸಿನಿಮಾಗಳ ಆದ ಬಳಿಕ ನಿರ್ದೇಶಕ ಪ್ರಶಾಂತ್ ನೀಲ್ ನಿರ್ದೇಶನದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಜೂನಿಯರ್ NTR ಅಭಿನಯದ ಸಿನಿಮಾ. ಈ ಸಿನಿಮಾದ ಶೂಟಿಂಗ್ ಈಗಾಗಲೇ ಆರಂಭ ಮಾಡಿದ್ದು, ಏಪ್ರಿಲ್ 22ಕ್ಕೆ ಈ ಸಿನಿಮಾದ ಶೂಟಿಂಗ್ಗೆ ಜೂನಿಯರ್ NTR ಅವರು ಜಾಯಿನ್ ಆಗಲಿದ್ದಾರೆ ಎನ್ನುವುದನ್ನು ಚಿತ್ರತಂಡವು ಇದೀಗ ತಿಳಿಸಿದ್ದಾರೆ. ಮೈತ್ರಿ ಮೂವಿ ಮೇಕರ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಈ ವರ್ಷದ ಒಳಗೆ ಸಿನಿಮಾದ ಶೂಟಿಂಗ್ ಮುಕ್ತಾಯಗೊಳಿಸುವ ಎಲ್ಲ ಸಾಧ್ಯತೆಗಳಿವೆ. ಇನ್ನು ಕನ್ನಡದ ಬಹುನಿರೀಕ್ಷಿತ ಸಿನಿಮಾ Billa Ranga Baasha ಎನ್ನುವ ಸಿನಿಮಾ ಕೂಡ ಇದೀಗ ಸೆಟ್ ಏರಲು ತಯಾರು ನಡೆಸ್ತಾ ಇದೆ. ಕಿಚ್ಚ ಸುದೀಪ್ ಅಭಿನಯದ ಅನೂಪ್ ಭಂಡಾರಿ ನಿರ್ದೇಶನದ Billa Ranga Baasha ಎನ್ನುವ ಸಿನಿಮಾದ ಶೂಟಿಂಗ್ ಇದುವರೆಗೂ ತಡವಾಗಿಯೇ ಬರ್ತಾ ಇತ್ತು. ಇದೀಗ ಈ ಸಿನಿಮಾವು ಶೂಟಿಂಗ್ ಅನ್ನು ಏಪ್ರಿಲ್ 16ಕ್ಕೆ ಶುರು ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಿನಿಮಾದ ಶೂಟಿಂಗ್ ತಡವಾಗಿರುವುದರಿಂದ ಸಿನಿಮಾದ ರಿಲೀಸ್ ಈ ವರ್ಷ ಉಂಟಾಗುವುದು ಬಹುತೇಕ ಡೌಟ್. ಇನ್ನು ಕನ್ನಡ ನಟ ಕೃಷ್ಣ ಅಜಯ್ ರಾವ್ ಅವರ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ಯುದ್ಧಕಾಂಡ ಚಾಪ್ಟರ್ 2 ಎನ್ನುವ ಸಿನಿಮಾ. ಸಿನಿಮಾವು ಅನೌನ್ಸ್ಮೆಂಟ್ ಆಗಿ 2 ವರ್ಷಗಳೇ ಕಳೆದಿದೆ. ಆದರೆ ಕೊನೆಗೂ ಕೂಡ ಇದೀಗ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಏಪ್ರಿಲ್ 18ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. KVN productions ಅವರು ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಕೂಡ ಮಾಡ್ತಿದ್ದಾರೆ. ರಾಮ್ ಚರಣ್ ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಪೆದ್ದಿ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ನಮ್ಮ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದು, ಬುಚ್ಚಿ ಬಾಬು ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಅಪ್ಡೇಟ್ ಎಲ್ಲ ಮುಂದಕ್ಕೆ ಬರ್ತಾ ಇದ್ದು, ಇದೀಗ ಸಿನಿಮಾದ ಹೊಸದೊಂದು ಗ್ಲಿಮ್ಸ್ ವಿಡಿಯೋವನ್ನು ರಿಲೀಸ್ ಮಾಡಿ ಸಿನಿಮಾ ತಂಡವು ಗಮನ ಸೆಳೀತಾ ಇದ್ದಾರೆ. ಇನ್ನು ಡೆಬ್ಯೂಟೆಂಟ್ ನಟ ಸಂಚಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಸಿನಿಮಾದ ಒಫಿಷಿಯಲ್ ಅನೌನ್ಸ್ಮೆಂಟ್ ಇತ್ತೀಚೆಗೆ ನಡೆದಿತ್ತು. ಈ ಸಿನಿಮಾವನ್ನು ಸುದೀಪ್ ಅವರ ಪತ್ನಿ ಸೇರಿಕೊಂಡು ಹಲವಾರು ಮಂದಿ ಸೇರಿಕೊಂಡು ನಿರ್ಮಾಣ ಮಾಡ್ತಿದ್ದಾರೆ. ಇದೀಗ ಈ ಸಿನಿಮಾಕ್ಕೆ ಮ್ಯಾಂಗೋ ಪಚ್ಚ ಎಂದು ಟೈಟಲ್ ಇಡಲಾಗಿದ್ದು, ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಕೂಡ ಸಿನಿಮಾ ತಂಡವು ಇದೀಗ ರಿಲೀಸ್ ಕೂಡ ಮಾಡಿದ್ದಾರೆ. ಇನ್ನು ಗೋಸ್ಟ್ ಎನ್ನುವ ಸಿನಿಮಾ ಆದ ಬಳಿಕ ಶಿವಣ್ಣನವರಿಗೆ ಶ್ರೀನಿ ಅವರು ನಿರ್ದೇಶನ ಮಾಡ್ತಾ ಇರುವ ಚಿತ್ರವಾಗಿದೆ A4 Anand ಎನ್ನುವ ಫೀಲ್ ಗುಡ್ ಸಿನಿಮಾ. ಇದೀಗ ಸಿನಿಮಾ ತಂಡವು ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಕೂಡ ಮಾಡಿ ಸದ್ದನ್ನು ಮಾಡ್ತಿದ್ದಾರೆ. ಪೃಥ್ವಿ ಅಂಬಾರ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಚೌಕಿದಾರ್ ಎನ್ನುವ ಸಿನಿಮಾ. ಸಿನಿಮಾದ ಹೊಸದಾದ ಪೋಸ್ಟರ್ ಅನ್ನು ರಿಲೀಸ್ ಮಾಡಿ ಈ ವರ್ಷವೇ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ. ಹಾಗೆ ನಮ್ಮ ಚಾನೆಲ್ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟನ್ನು ಕೂಡ ಮಾಡಿ.